ಸದ್ಯದಲ್ಲೇ ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಲಾಗುವುದು ಎಂದು ಕೆಎಸ್ಆರ್ಟಿಸಿ ಅಧ್ಯಕ್ಷ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಪ್ರತಿಕ್ರಿಯೆ ನೀಡಿದ್ದಾರೆ ತುಮಕೂರಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಮೊನ್ನೆ ತಾನೇ ಬೋರ್ಡ್ ಮೀಟಿಂಗ್ ಮುಗಿದಿದ್ದು ಹದಿನೈದರಿಂದ ಇಪ್ಪತ್ತು ಶೇಕಡ ದರ ಹೆಚ್ಚಳ ಮಾಡುವ ಪ್ರಸ್ತಾವನೆಯನ್ನ ಸಿಎಂ ಮುಂದೆ ಇಟ್ಟಿದ್ದೀವಿ ಎಂದು ಶ್ರೀನಿವಾಸ್ ಮಾಹಿತಿ ನೀಡಿದ್ದಾರೆ ತೈಲ ಬೆಲೆ ಏರಿಕೆ ಹೊಸ ಬಸ್ಗಳ ಖರೀದಿಯಿಂದ ಸಂಸ್ಥೆಗೆ ಫ್ರಿಯಾಗಿದೆ ಅಲ್ಲದೆ ಈ ಬಾರಿ ಸಾರಿಗೆ ಸಂಸ್ಥೆ ನೌಕರರ ವೇತನ ಪರಿಷ್ಕರಣೆ ಮಾಡಲಿದ್ದೀವಿ ಈ ಎಲ್ಲ ಕಾರಣಗಳಿಂದ ಟಿಕೆಟ್ ದರ ಹೆಚ್ಚಳ ಅನಿವಾರ್ಯ ಎಂದು ಎಸ್ಆರ್ ಶ್ರೀನಿವಾಸ್ ಸಮರ್ಥನೆ ಕೊಟ್ಟಿದ್ದಾರೆ ಕಳೆದ ತ್ರೈಮಾಸಿಕದಲ್ಲಿ ನಿಗಮಕ್ಕೆ ಬರೋಬ್ಬರಿ ಕೋಟಿ ರೂಪಾಯಿ ನಷ್ಟ ಆಗಿದೆ ಇವೆಲ್ಲ ಸರಿದೂಗಿಸಲು ಹಾಗೂ ಸಂಸ್ಥೆಯನ್ನ ಉಳಿಸಬೇಕಾದರೆ ಟಿಕೆಟ್ ದರ ಹೆಚ್ಚಿಗೆ ಮಾಡಲೇಬೇಕು ಎಂದು ಸಮಜ ಕೊಟ್ಟಿದ್ದಾರೆ ನಾವು ಮೊನ್ನೆ ದಿವಸ ಮೀಟಿಂಗ್ ಅಲ್ಲಿ ನಾವು ದರ ಹೆಚ್ಚಳ ಮಾಡಬೇಕು ಅಂತ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರತಕ್ಕಂಥದಕ್ಕೆ ಕಳೆದ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದರ ಪರಿಷ್ಕರಣೆ ಮಾಡಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ನಮಗೆ ಡೀಸೆಲ್ ಬೆಲೆ ಅರವತ್ತು ರೂಪಾಯಿ ಇತ್ತು ಈಗ ತೊಂಬತ್ತ್ಮೂರು ರೂಪಾಯಿ ಡೀಸೆಲ್ ಬೆಲೆ ಆಗಿದೆ ಮತ್ತು ಸ್ಪೇರ್ ಪಾರ್ಟ್ಸ್ ರೇಟು ಕೂಡ ಜಾಸ್ತಿ ಆಗಿದೆ ಮತ್ತು ನೌಕರರಿಗೂ ಕೂಡ ಎಲ್ಲ ಸವಲತ್ತುಗಳನ್ನೂ ಕೂಡ ಕೊಡಬೇಕಾಗಿದೆ ಅವರಿಗೆ ಮತ್ತು ಅವರಿಗೆ ಒಂದು ಎವ್ರಿ ಫೋರ್ ಇಯರ್ಸ್ ಒನ್ಸ್ ಅವ್ರಿಗೆ ವೇತನ ಪರಿಷ್ಕರಣೆ ಮಾಡಬೇಕಾಗುತ್ತೆ ಅದೆಲ್ಲ ಕೂಡ ಅಗ್ರಿಮೆಂಟಲ್ಲಿ ಆಗಿರ್ತಕ್ಕಂಥದ್ದು ಲಾಸ್ಟು ಅವರು ಕೋವಿಡ್ ಸಂದರ್ಭದಲ್ಲಿ ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ ಕಮಿಟಿ ನೇಮಕ ಮಾಡಿತ್ತು ಲಾಸ್ಟಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲೇ ಮಾಡಬೇಕಾಗಿದ್ದಂಥ ದರ ಅವರ ವೇತನ ಪರಿಷ್ಕರಣೆಯನ್ನು ಹೆಚ್ಚಳವನ್ನು ಇನ್ನೂ ಮಾಡಿಲ್ಲ ಅದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಿಗೆ ನಾವು ಅದನ್ನು ಮಾಡಬೇಕಾಗುತ್ತೆ ಮತ್ತು ಆಯಿಲ್ ಇರ್ಬೋದು ಸ್ಪೇರ್ ಪಾರ್ಟ್ಸ್ ಇರ್ಬೋದು ಎಲ್ಲವೂ ಕೂಡ ಜಾಸ್ತಿ ಆಗಿದೆ ಅದರಿಂದ ನಮಗೆ ಬಸ್ಸು ಓಡಿಸ್ಲಿಕ್ಕೆ ಇದು ಎಸೆನ್ಷಿಯಲ್ ಸರ್ವೀಸು ನಮ್ಮಲ್ಲಿ ಒಬ್ಬ ಡ್ರೈವರ್ ಒಂದು ದಿವ್ಸ ಬರಲಿಲ್ಲ ಅಂದರೆ ಒಂದು ಬಸ್ ಹೋಗೋಲ್ಲ ಒಂದು ಹಳ್ಳಿಗೆ ಒಂದು ಬಸ್ ಹೋಗಲಿಲ್ಲ ಅಂತಂತಂದರೆ ಜನ ಬಿಡೋಲ್ಲ ಅದರಿಂದ ಕಾಲ ಕಾಲಘಟ್ಟಕ್ಕೆ ಸರಿಯಾಗಿ ಅದು ರೇಟ್ ಜಾಸ್ತಿ ಮಾಡ್ಕೊಂಡು ಹೋಗಿದರೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಿಲ್ಲ ನಮಗೆ ಕ್ವಾರ್ಟ್ರ್ ಇಯರ್ಗೆ ಮೂರು ವರ್ಷ ಮೂರು ತಿಂಗಳಿಗೆ ಈಗ ಇನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಲಾಸ್ ಇದೆ ಕೆ ಎಸ್ ಆರ್ ಟಿ ಸಿ ಶಕ್ತಿ ಯೋಜನೆ ಬಂದರೂ ಕೂಡ ಇನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ನಮಗೆ ಈ ಲಾಸ್ಟ್ ತ್ರೀ ಮಂತ್ಸು ಆಡಿಟ್ ಇದರಲ್ಲಿ ಲಾಸ್ ಇದೆ ಅದರಿಂದ ನಾವು ಎಲ್ಲ ಸವಲತ್ತುಗಳನ್ನ ಕೊಡಬೇಕಲ್ಲ ಅದಕ್ಕೆ ಈಗ ಇರ್ತಕ್ಕಂಥ ನಮ್ಮ ಎಂಟು ಸಾವಿರ ಜನರೆ ಬಸ್ ಇದ್ದಾವೆ ಎಂಟು ಸಾವಿರ ಚಿಲ್ಲರೆ ಬಸ್ಸಲ್ಲೂ ಕೂಡ ಅವೆಲ್ಲೂ ಕೂಡ ಒಂಬತ್ತು ಲಕ್ಷ ಹತ್ತು ಲಕ್ಷ ಹನ್ನೆರಡು ಲಕ್ಷ ಕಿಲೋಮೀಟ್ರ್ ಓಡಿರ್ತಕ್ಕಂಥವು ನಮ್ಮ ಇನ್ನೂರ ನಲವತ್ತು ಐನೂರ ನಾನ್ನೂರ ನಲವತ್ತು ನಾನ್ನೂರೈವತ್ತು ಓಲ್ವಾ ಬಸ್ಸಿಗೆ ಓಲ್ವಾ ಬಸ್ಸು ಕೂಡ ಸುಮಾರು ಒಂದು ಅನ್ ಇಪ್ಪತ್ತು ಇಪ್ಪತ್ತೆರಡು ಲಕ್ಷದವರೆಗೂ ಓಡಿರ್ತಕ್ಕಂಥದ್ದು ನಾವು ಅದಕ್ಕೆ ನಿನ್ನೆ ಮೀಟಿಂಗಲ್ಲಿ ಸುಮಾರು ನಲವತ್ತು ಹೊಸ ಓಲ್ವಾ ಬಸ್ಸನ್ನು ಪರ್ಚೇಸ್ ಮಾಡ್ತಕ್ಕಂಥದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ ಇವೆಲ್ಲವೂ ಇರೋದರಿಂದ ಕೆ ಎಸ್ ಆರ್ ಟಿ ಸಿ ವ್ಯವಸ್ಥಿತವಾಗಿ ಜನರಿಗೆ ಸಾರಿಗೆ ವ್ಯವಸ್ಥೆಯನ್ನು ನಾವು ಒದಗಿಸಬೇಕು ಅಂತಂದರೆ ನಾವು ಬಸ್ಗಳನ್ನೂ ಕೂಡ ಕ್ಲೀನಾಗಿರ್ಬೇಕಾಗುತ್ತೆ ಈಗ ನಾವು ನಾನೂರು ಚಿಗ್ರೆ ಆರು ಐನೂರು ಬಸ್ಸು ಆರುಮೂರು ಬಸ್ಸು ಹೊಸ ಬಸ್ ತಾಂಡಿದ್ದೀವಿ ಅದ್ರ ಜೊತೆಗೆ ಈಗೂ ಕೂಡ ಹೊಸ ಬಸ್ನ ನಾವು ತಗೊಬೇಕಾಯ್ತು ಇನ್ನೊಮ್ಮೆ ಇರ್ತಕ್ಕಂಥವು ಹಳೆ ಬಸ್ನಲ್ಲೇ ಓಡ್ತಾ ಇರೋದ್ರಿಂದ ಹೊಸ ಬಸ್ ಪರ್ಚೇಸ್ ಮಾಡಬೇಕಾಗುತ್ತೆ ಅದಕ್ಕೋಸ್ಕರ ರೇಟ್ ಜಾಸ್ತಿ ಮಾಡಲೇಬೇಕಾಗುತ್ತೆ ಆ ವಿಚಾರವನ್ನು ನಾವು ಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಬೋರ್ಡ್ ತೀರ್ಮಾನ ಮಾಡಿದ್ದೀವಿ ಅಲ್ಲ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಮಾಡುವ ಸರ್ ಅದನ್ನು ನಾವು ಫಿಫ್ಟಿನಿಂದ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಮಾಡಿಕೊಡಿ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾವನೆ ಕೊಡ್ತೀವಿ ನೋಡಬೇಕು ಮುಖ್ಯಮಂತ್ರಿಗಳು ಎಷ್ಟು ಮಾಡ್ತಾರೆ ಮಾಡಲಿಲ್ಲ ಅಂತಂದರೆ ಸಂಸ್ಥೆ ಉಳಿಯೋಲ್ಲ ಇಲ್ಲ ಸರ್ಕಾರ ಕೊಡಬೇಕಾಗುತ್ತೆ ಸರ್ಕಾರ ಯಾವಾಗಲೂ ಸರ್ಕಾರದ ಹತ್ರನೇ ಹೋಗಿ ಇದು ಒಂದು ಸ್ವಾಯತ್ತ ಸಂಸ್ಥೆ ಆಗಬಿಟ್ಟು ಪ್ರತಿಯೊಂದಕ್ಕೂ ನಾವು ಸರ್ಕಾರನೇ ಅವಲಂಬಿಸ್ತಕ್ಕಂಥದ್ದು ಆಗಲ್ಲ ಶಕ್ತಿ ಯೋಜನೆ ಬಂದರೆ ಒಂದು ಸಲ ಹೆಚ್ಚಿಗೆ ಆಗಿತ್ತು ಇಲ್ಲ ಶಕ್ತಿ ಯೋಜನೆದು ಸರ್ಕಾರಕ್ಕೆ ಒಂದು ಸ್ವಲ್ಪ ಪೆಂಡಿಂಗು ಟಿಕೆಟ್ ದರ ಹೆಚ್ಚಳ ಆಗಿತ್ತು ಅಂತ ಇಲ್ಲ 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 ಟಿಕೆಟ್ ದರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪರಿಷ್ಕರಣೆ ಆಗಿರ್ತಕ್ಕಂಥದ್ದು ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಟಿಕೆಟ್ ದರವನ್ನ ಹೆಚ್ಚಳ ಮಾಡತಕ್ಕಂಥದ್ದನ್ನ ಮಾಡಿಲ್ಲ ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ 孤独。